ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟ್ರಮಣ ಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಸ್ವಾಗತ ಗೌಡ್ರೆ.
ಕೊರೋನಾ ನಿಸರ್ಗದ ಒಂದು ವಿಪತ್ತು ಅನ್ನೋ ರೀತಿಯಲ್ಲಿ, ಆಮೇಲೆ ನಿಸರ್ಗದ ವಿಕೋಪ ಅನ್ನೋ ರೀತಿಯಲ್ಲಿ ನಮಗೆ ಕಾಣಿಸ್ತಾ ಇರುವಂಥದ್ದು. ಎಲ್ಲ ಶಕ್ತಿಯ ಎದುರು ನಿಸರ್ಗದ ಶಕ್ತಿ ದೊಡ್ಡದು ಮತ್ತು ಅದು ಮಾನ ಮನುಷ್ಯನನ್ನು ಎಷ್ಟು ಕುಬ್ಜನನಾಗಿಸಬಲ್ಲದು, ಎಷ್ಟು ಬೆದರಿಸಬಲ್ಲದು ಅನ್ನೋದಕ್ಕೆ ಕೊರೋನಾ ನಮಗೆ ಸಾಕ್ಷಿಯಾಗಿ ಕಾಣಿಸ್ತಾ ಇದೆ. ನಾವೀಗ ಯೋಚನೆ ಮಾಡಬೇಕಾಗಿರೋದು, ಪ್ರಕೃತಿಯ ಎದುರು ಮನುಷ್ಯ ಎಷ್ಟು ಸಣ್ಣವನು ಮತ್ತು ಇವರ ಅಹಂಕಾರಗಳು ಎಲ್ಲ ಹೇಗೆ ಸರ್ವನಾಶ ಆಗೋಕ್ಕೆ ಸಾಧ್ಯ ಅನ್ನೋದು ಕಾಣಿಸ್ತಾ ಇದೆ ಒಂದು. ಆಮೇಲೆ ಕೊರೋನಾ ನಂತರದ, ಅಂದರೆ ಕೊರೋನಾ ಇನ್ನೂ ಇದೆ, ಇದ್ರ ಜೊತೆನೇ ನಾವು ಬಹಳಷ್ಟು ಕಾಲ ಹೇಗಬೇಕಾಗಿದೆ, ಇದರ ನಂತರದ ಸನ್ನಿವೇಶ ಯಾವ ಥರ ಇರ್ಬೋದು ಅಂತ.
ಒಂದು ಕೊರೋನಾ ಅನ್ನುವ ಒಂದು ಸೂಕ್ಷ್ಮ ಜೀವಿ, ಕಣ್ಣಿಗೆ ಕಾಣಲಾರದ ಒಂದು ಜೀವಿ ಇವತ್ತು ಜಗತ್ತನ್ನು ನಡುಗಿಸಿದೆ. ಅಮೇರಿಕಾದ ಅಧ್ಯಕ್ಷ ಟ್ರಂಪ್ ದೊಡ್ಡಣ್ಣ ಅಂತ ಕರೆಸಿಕೊಳ್ಳವನು ಇವತ್ತು ಸಣ್ಣವನಾಗಿ ಮೂಲೆಗೆ ಬಿದ್ದಿದ್ದಾನೆ. ಇನ್ನು ರಷ್ಯಾದ ಅಧ್ಯಕ್ಷ ಪುಟಿನ್ ಅವರು ಕೊರೋನಾ ಸೋಂಕಿನಿಂದ ಭೂಗತರಾಗಿದ್ದಾರೆ. ಮೂರು ವೈದ್ಯರುಗಳು ಕೂಡ ಅವರ ಒಂದು ಮರ್ಡರ್ ಮಾಡಲಾಗಿದೆ ಅನ್ನುವ ಆರೋಪ ಕೂಡ ಅವ್ರ ಮೇಲಿದೆ. ವಿಶ್ವದ ಎಲ್ಲ ಮಹಾನ್ ನಾಯಕರುಗಳಂತ ಯಾರ್ಯಾರನ್ನ ನಾವು ಕ್ಲೇಮ್ ಮಾಡ್ತಾ ಇದ್ವಿ, ಆ ಎಲ್ಲ ನಾಯಕರು ಕೂಡ ಇವತ್ತು ಶಕ್ತಿ ಕುಂದಿದವರಂತೆ ಕಾಣ್ತಾ ಇದ್ದಾರೆ. ನೀವು ಕೋಟಿ ಕೋಟಿ ರೂಪಾಯಿಯ ಶಸ್ತ್ರಾಸ್ತ್ರಗಳ ಇರಲಿ, ಯಾವ ರೀತಿಯ ಅಸ್ತ್ರಗಳು ಏನೂ ನಿಮ್ಮನ್ನು ಮಾಡ್ತಾ ಇಲ್ಲ. ಎಲ್ಲರೂ ಕೂಡ ಪ್ರಕೃತಿಯ ಮುಂದೆ ಎಷ್ಟು ನಿರ್ಬಲರು ಅನ್ನೋದನ್ನು ಈ ಕೊರೋನಾ ತೋರಿಸಿ ಕೊಡ್ತಾ ಇದೆ. ಜಗತ್ತು ನಲಿಗೆ ಹೋಗಿದೆ. ಜಗತ್ತಿನ ಅಹಂಕಾರ, ರಾಜಕಾರಣಿಗಳ ಅಹಂಕಾರ, ದೇಶಗಳ ಅಹಂಕಾರ ಎಲ್ಲವೂ ನಾಶವಾಗುತ್ತಿರುವಂತಹ ಇದೊಂದು ಕಾಲಘಟ್ಟ. ಆದರೆ ಮನುಷ್ಯರಿಗೆ ಇದರ ಅರಿವಿದೆ ಅಂತ ನನಗೆ ಅನಿಸಲ್ಲ. ಫಾರ್ ಎಕ್ಸಾಂಪಲ್, ಅಮೇರಿಕಾದ ರಿಯಾಕ್ಷನ್ಗಳು, ಅವರು ಮಾತನಾಡ್ತಾ ಇರೋ ರೀತಿ, ಇಂಡಿಯಾದಲ್ಲಿ ನಡೀತಿರೋ ವಿದ್ಯಮಾನಗಳು ನೋಡಿದರೆ ಅಹಂಕಾರ ಇನ್ನೂ ಮನುಷ್ಯನಲ್ಲಿದೆ. ಇದು ಕರೋನಾ ರೂಪದಲ್ಲಿ ಈ ಅಹಂಕಾರದ ಒಂದು ದಮನ ನಾಶ ಇನ್ನೂ ಕಂಟಿನ್ಯೂ ಆಗುತ್ತೆ ಅಂತ ನನಗೆ ಅನಿಸುತ್ತೆ ಗೌಡ್ರೆ.
ನಾವು ಈಗ ನೋಡ್ತಾ ಇರುವ ಮತ್ತೊಂದು ಅಪಾಯಕಾರಿ ಸಂಗತಿ ಏನಂದರೆ, ಕೊರೋನಾವನ್ನು ಧರ್ಮಕ್ಕೆ ರಿಲೇಟ್ ಮಾಡ್ತಾ ಇರುವಂಥದ್ದು. ಇಂಥವರಿಂದ ಹೀಗಾಯಿತು, ಇಂಥವರಿಂದ ಹೀಗಾಯಿತು ಅಂತ. ಈಗ ನಾವೇನು ಸೋಷಿಯಲ್ ಡಿಸ್ಟೆನ್ಸ್ ಅಂತಿದ್ದೀವಲ್ಲ, ಸಾಮಾಜಿಕ ಅಂತರ ಕಾಯ್ದುಕೊಳ್ಬೇಕು ಅನ್ನೋದು. ಆದರೆ ಇದು ಏನಾಗಿದೆ, ಕೊರೋನಾದ ವಿಚಾರ ಇಟ್ಟುಕೊಂಡು ಕೆಲವರು ಏನು ಧರ್ಮಾಂಧರು ಇದು ಈ ಸಮಾಜವನ್ನು ಒಡೆಯೋಕ್ಕೆ ಪ್ರಯತ್ನಿಸಿರುವಂಥ ಒಂದು ಅಪಾಯಕಾರಿ ಸನ್ನಿವೇಶವನ್ನು ಕಾಣಿಸ್ತಾ ಇದೆ. ಸೊ ಒಂದು ವಿಘಟನೆ ಸಮಾಜದಲ್ಲಿ ಬಹಳ ಕಾಲ ಇರುವ ಪರಿಸ್ಥಿತಿ ನಿರ್ಮಾಣ ಆಗಿದೆಯಾ ಇವಾಗ?
ಎಸ್, ವಿಘಟನೆ ನಿಜ, ನನಗದರಲ್ಲಿ ಯಾವುದೇ ಅನುಮಾನ ಕಾಡ್ತಾ ಇಲ್ಲ. ಇದು ಈ ಕೆಲವು ಅಂಧ ಧರ್ಮಾಭಿಮಾನಿಗಳು ಯಾರಿದ್ದಾರೆ ಅವರು ಈ ರೀತಿಯ ಭಯೋತ್ಪಾದನೆಯನ್ನು ಬಿತ್ತಾ ಇದ್ದಾರೆ. ಒಂದು ಒಂದು ಕೋಮನ್ನು ಟಾರ್ಗೆಟ್ ಮಾಡುವ ಕೆಲಸವನ್ನು ಅವ್ರು ಮಾಡ್ತಾರೆ. ಅದಕ್ಕೆ ಕೊರೋನಾವನ್ನು ಬಳಸ್ಕೊಂಡಿದ್ದಾರೆ. ಸೊ ಏನು the Tablighi ಜಮಾತ್ನ ಅದ್ರ ಬಗ್ಗೆ ನಾನು ಮಾತಾಡಿದ್ದೀವಿ ಬೇಕಾದಷ್ಟು. ಸೊ ಅಲ್ಲಿ ಹೋದವರಿಗೆ ಆಗಿದ್ದು ನಿಜ. ಅದಕ್ಕೆ ಬೇರೆ ಬೇರೆಯ ಹೆಸರುಗಳನ್ನು ಕೊಟ್ಟು ವಿಷವನ್ನು ಬಿತ್ತುವ ಕೆಲಸವನ್ನು ಸಿಸ್ಟಮೆಟಿಕ್ಕಾಗಿ ಈ ಹಿಂದೂ ಕೋಮುವಾದಿಗಳು ನಡೆಸ್ತಾ ಬಂದರು. ಟಾರ್ಗೆಟ್ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಸೊ ಅಲ್ಪಸಂಖ್ಯಾತರನ್ನು ಟಾರ್ಗೆಟ್ ಮಾಡುವುದಕ್ಕೆ ಈ ಒಂದು ಕೊರೋನಾವನ್ನು ಬಳಸಿಕೊಳ್ಳಲಾಗ್ತಾ ಇದೆ ಅನ್ನೋದು. ಸೊ ಅದರ ಪರಿಣಾಮ ನಮಗೇನು ಅಂತ ಗೊತ್ತಿದ್ದು, ಗಲ್ಫ್ನಿಂದ ಹಿಡಿದು ಎಲ್ಲ ವಿಶ್ವದ ರಾಷ್ಟ್ರಗಳು ಭಾರತವನ್ನು ಯಾವ ರೀತಿ ಟೀಕಿಸ್ತಿದ್ದಾವೆ, ಯಾವ ರೀತಿ ಬೈತಿದ್ದಾವೆ, ಏನೇನಾಗ್ತಾ ಇದೆ ಅನ್ನೋದು ಗೊತ್ತಿದೆ. ಸೊ ಅದು ಅನಿವಾರ್ಯವಾಗಿ ಪ್ರಧಾನಿಯವರೇ ಧರ್ಮಕ್ಕೂ ಕೊರೋನಾಗೂ ಸಂಬಂಧ ಇಲ್ಲ ಅಂತ ಸ್ಪಷ್ಟೀಕರಣ ನೀಡುವಂಥವರೆಗೆ ಬಂತು. ಆದರೆ ಈ ಟಾರ್ಗೆಟಿಂಗ್ ಕೆಲಸ ಹೇಗೆ ನಡೀತಾ ಇದೆ ನೋಡಿ. ನಾನು ನಮ್ಮ ಯಾರೋ ರಾಜಸ್ಥಾನದ ಸ್ನೇಹಿತರ ಹತ್ರ, ದೆಹಲಿಯ ಸ್ನೇಹಿತರ ಹತ್ರ ಮಾತಾಡ್ತಾ ಇದ್ದೆ ನಾನು. ಅವರು ಎಲ್ಲಿವರೆಗೆ ಬಂದಿದೆ ಅಂತಂದರೆ, ಬಹುತೇಕ ರಾಜಸ್ಥಾನ ಮತ್ತು ದೆಹಲಿ ಉತ್ತರ ಭಾರತದಲ್ಲಿ ಈ ತರಕಾರಿ ಮಾರಾಟ ಮಾಡುವವರಿದ್ದಾರಲ್ಲ, ಅವರು ಬಹುತೇಕ ಅಲ್ಪಸಂಖ್ಯಾತ ಸಮುದಾಯದವರು, ಎಸ್ಪೆಷಲಿ ಮುಸ್ಲಿಮರು. ಅವರ ವಿರುದ್ಧ ಒಂದು ವ್ಯವಸ್ಥಿತವಾದ ಸಂಚನ್ನು ನಡೆಸಲಾಯಿತು. ಈ ತರ ತರಕಾರಿ ಮಾರಾಟ ಮಾಡುವವರೇ ಯು ಸಿ ಇದನ್ನು ಹಬ್ಬಿಸ್ತಾ ಇದ್ದಾರೆ ಕೊರೋನಾ ಸೋಂಕನ್ನು ಅಂತ. ಆ ಮೂಲಕ ಒಂದು ಕಡೆ ಸಾಮಾಜಿಕ ಬಹಿಷ್ಕಾರ ಹಾಕುವಂಥ ಒಂದು ಸ್ಥಿತಿಯನ್ನು ನಿರ್ಮಿಸ್ಬಿಟ್ರು. ತರಕಾರಿಯನ್ನು ತೆಗೆದುಕೊಂಡು ಬರುವಂಥ ಅಲ್ಪಸಂಖ್ಯಾತರು ಏನಿದ್ರೆ ಅವ್ರ ಹೆಸರು ಕೇಳುವಂಥದ್ದು. ಅದರ ವಿಡಿಯೋ ಬಂತು, ಕೆಲವು ನೀವು ನೋಡಿದ್ರಲ್ಲ ಗೊತ್ತಿಲ್ಲ, ಅದು ಪಾರ್ಲಿಮೆಂಟ್ ಸದಸ್ಯರನ್ನೇ ಒಬ್ಬ ರಸ್ತೆ ಪಕ್ಕದಲ್ಲಿ ನಿಂತುಬಿಟ್ಟು ಒಬ್ಬ ತರಕಾರಿ ಗಾಳಿ ಹುಡುಗ ತರ್ತಾನೆ, ಅವನ ಹತ್ರ ನಿನಗೆ ಏನು ಹೆಸರು ಅಂತಾನೆ, ಅವನು ರಾಜ್ಕುಮಾರ್ ಅಂದ್ಬಿಟ್ಟಿರ್ತಾನೆ, ಸುಳ್ಳು ಹೇಳು ಅಂತ. ನಂತರ ಅವನು ಹೆದರಿದವನು ಭಯಭೀತರಾದಂಥ ಹುಡುಗ ನಂತರ ಮುಸ್ಲಿಂ ಹೆಸರನ್ನ ಹೇಳ್ಬಿಡ್ತಾನೆ. ಹೇಳಿದ್ಮೇಲೆ ತರಕಾರಿ ಖರೀದಿ ಮಾಡಬೇಡ ಅಂತ, ಗೆಟ್ ಔಟ್, ನಮ್ಮ ಏರಿಯಾದಲ್ಲಿ ಇರಬೇಡ ಅಂತ ಅವನ್ನ ಓಡಿಸ್ಬಿಡ್ತಾರೆ. ಸೊ ಈ ರೀತಿಯ ಒಂದು ಪ್ರಕ್ರಿಯೆಗಳು ಎಸ್ಪೆಷಲಿ ಉತ್ತರ ಭಾರತದಲ್ಲಿ ಭಾಳ ನಡೀತಾ ಇವೆ. ಅಂದರೆ ಮುಸ್ಲಿಮರನ್ನು ಐಸೋಲೇಟ್ ಮಾಡುವುದಕ್ಕೆ ಇದನ್ನ ಬಳಸಿಕೊಳ್ಳಲಾಗ್ತಾ ಇದೆ. ಮುಸ್ಲಿಮರು ಅಂತ ಅಂದರೆ ಅವರು ಸೋಂಕನ್ನು ಹಬ್ಬಿಸುವವರು ಅಂತ ಒಂದು ಪ್ರಚಾರವನ್ನು ಮಾಡಲಾಗ್ತಾ ಇದೆ. ಇದನ್ನು ಮಾಡುವುದರಲ್ಲಿ ಸಂಘ ಪರಿವಾರ ಮತ್ತು ಈ ಮೂಲಭೂತ ಉಗ್ರವಾದಿ ಹಿಂದೂಗಳ ಪಡೆ ಜಾಸ್ತಿ ಇದೆ, ಅದು ನಡೀತಾ ಇದೆ. ಸೊ ರಾಜಸ್ಥಾನ, ಗುಜರಾತ್ನಲ್ಲಿ ಕೂಡ ನಡೀತಾ ಇದೆ. ಉತ್ತರ ಭಾರತ ಹಲವು ರಾಷ್ಟ್ರಗಳಲ್ಲಿ ಮುಸ್ಲಿಮರನ್ನು ಪ್ರತ್ಯೇಕವಾಗಿ ಇಡುವ, ಅವರ ವಹಿವಾಟುಗಳನ್ನು ನಿಲ್ಲಿಸುವಂಥದ್ದು ಆ ಕೆಲಸ ಕರ್ನಾಟಕದಲ್ಲಿ, ದಕ್ಷಿಣ ಕನ್ನಡದಲ್ಲಿ ಶುರುವಾಯಿತು. ನಿಮಗೆ ಎರಡು ಮೂರು ಯಾವುದೋ ಜಾತ್ರೆ ಇರುವ ಸಂದರ್ಭದಲ್ಲಿ ಆ ಟೈಮ್ನಲ್ಲಿ ಸೊ ಯಾರು ಕೂಡ ಮುಸ್ಲಿಮರ ಹತ್ರ ಖರೀದಿ ಮಾಡಬೇಡಿ ಅನ್ನುವ ಒಂದು ಪ್ರಚಾರವನ್ನು ಸಂಘ ಪರಿವಾರದವರು ಪ್ರಾರಂಭ ಮಾಡಿದ್ರು. ಮುಸ್ಲಿಮರ ಹತ್ರ ನೀವು ವಸ್ತುಗಳನ್ನ ಖರೀದಿ ಮಾಡೋ, ಅವ್ರ ಹತ್ರ ವ್ಯವಹಾರ ಮಾಡಿಕೊಡೋದು ಅನ್ನುವುದು ಪ್ರಾರಂಭ ಆಯಿತು. ಅದು ಈಗ ಉತ್ತರ ಭಾರತದಲ್ಲಿ ಕಂಟಿನ್ಯೂ ಆಗಿದೆ. ಮುಸ್ಲಿಮರನ್ನು ಐಸೋಲೇಟ್ ಮಾಡಿದೆ. ಈ ಮೂರ್ಖರಿಗೆ, ಅಯೋಗ್ಯರಿಗೆ ಗೊತ್ತಿಲ್ಲ, ಈ ಇಂಡಿಯಾ ಅನ್ನುವ ದೇಶ ಯಾರನ್ನೋ ಒಂದು ಸಮುದಾಯವನ್ನು ಬಿಟ್ಟಿರಲಾರದು. ಭಾರತ ದೇಶ ಅಂದರೆ ಹಿಂದೂ ಮತ್ತು ಮುಸ್ಲಿಮರ ಸೌಹಾರ್ದತೆ. ಭಾರತ ಅಂದರೆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರೂ, ಬೌದ್ಧರು, ಜೈನರು ಒಟ್ಟಾಗಿ ಬದುಕುವ ಒಂದು ಅದ್ಭುತವಾದ ಪರಂಪರೆ ಇರುವಂಥ ದೇಶ ಅದು. ಸೊ ಈ ದೇಶವನ್ನು ಇವರು ಈ ಮೂಲಕ ನಾಶಪಡಿಸ್ತಿದ್ದಾರೆ, ಪ್ರತ್ಯೇಕಿಸುವ ಯತ್ನ ನಡೀತಾ ಇದೆ. ಅದು ದಿನದಿಂದ ದಿನಕ್ಕೆ ಈ ಕೊರೊನಾ ವೈರಸ್ ಹಬ್ಬಿದ ಹಾಗೆ ಈ ರೀತಿಯ ಮನಸ್ಥಿತಿ ಕೂಡ ಈ ದೇಶದಲ್ಲಿ ಹಬ್ತಾ ಇದೆ ಗೌಡ್ರೆ. ಇದು ಎಲ್ಲಿವರೆಗೆ ಹೋಗುತ್ತೆ, ಏನಾಗುತ್ತೆ, ಇದು ಅಪಾಯಕಾರಿ ಅದು.
ನನಗೆ ಒಂದು ಸಣ್ಣ ಉದಾಹರಣೆ, ಒಂದು ಸಣ್ಣ ಲೊಕ್ಯಾಲಿಟಿನಲ್ಲಿ ಉದಾಹರಣೆ ನೆನಪಾಗ್ತಾ ಇದೆ. ಅಲ್ಲಿ ಒಬ್ಬ ಹೆಂಗಸು ಮತ್ತೊಬ್ಬ ಎಲ್ಲರೂ ಒಟ್ಟಿಗೆ ಇರುವಂಥದ್ದು, ಮುಸ್ಲಿಂ ಹೆಂಗಸರ ಹತ್ರ ಹೋಗ್ಬಿಟ್ಟು ನಿನ್ನನ್ನು ಮಾತಾಡಿಸಿದ್ರೆ ನನ್ನನ್ನು ಅಲ್ಲಿ ಜನ ಆಕ್ಷೇಪಿಸ್ತಾರೆ, ನಾನು ಬರೋದಿಲ್ಲ ಒಂದು ಸ್ವಲ್ಪ ದಿನ ಅಂತ ಹೇಳುವಂಥ ಪರಿಸ್ಥಿತಿ ಒಂದು ಕೇಳಿಸ್ತು ನನಗೆ, ಗೊತ್ತಾಯಿತು. ಅಂದರೆ ಇಂಥದ್ದು ಎಲ್ಲರೂ ಒಟ್ಟಾಗಿರುವ ಒಂದು ಸಣ್ಣ ವಠಾರದಂಥ ಏರಿಯಾದಲ್ಲಿ ಕೂಡ ಇಂಥದ್ದೊಂದು ವಿಷ ಬೀಜ ಬಿತ್ತನೆ ಆಗ್ತಾ ಇದೆ ಅಂದರೆ ಇದರ ತೀವ್ರತೆ ಯಾವ ಮಟ್ಟದಲ್ಲಿ ಇರಬಹುದು ಅಂತ.
ಎಸ್, ಇದರ ನಡುವೆ ಕೂಡ ನನಗೆ ಸಮಾಧಾನ ಪಡುವ ಕೆಲವು ಅಂಶಗಳು ಕಾಣ್ತವೆ. ಹಿಂದೂ ಮುಸ್ಲಿಮರು ಪರಸ್ಪರ ಸಮಾಧಾನ ಹೇಳುವ, ಪರಸ್ಪರ ಸಂತೈಸುವ ಒಂದು ಘಟನೆಗಳು ಅಲ್ಲಲ್ಲಿ ನಡೀತಾ ಇದೆ. ಅದೇ ಭಾರತದ ಒಂದು ಶಕ್ತಿ ಅಂತ. ಸೊ ಆ ಶಕ್ತಿ ಸಂಪೂರ್ಣವಾಗಿ ನಾಶ ಆಗಿಲ್ಲ, ಅದನ್ನು ನಾಶಪಡಿಸೋಕ್ಕಾಗಿಲ್ಲ. ಒಂದು ಮನೆಯಲ್ಲಿ ಸಾವಾದಾಗ, ಹಿಂದೂ ಮನೆಯಲ್ಲಿ ಸಾವಾದಾಗ ಒಬ್ಬ ಮುಸ್ಲಿಂ ಬರುವಂಥದ್ದು, ಮುಸ್ಲಿಂ ಮನೆಯಲ್ಲಿ ಸಾವಾದಾಗ ಒಬ್ಬ ಹಿಂದೂ ಬರುವಂಥದ್ದು, ಒಬ್ಬ ಮುಸ್ಲಿಮ್ನ ಮನೆಯಲ್ಲಿ ಅನ್ನ ಇಲ್ಲದಿರುವಾಗ ಒಬ್ಬ ಹಿಂದೂ ಕೊಡುವಂಥದ್ದು, ಹಿಂದೂ ಹಸಿದಿದ್ದಾಗ ಮುಸ್ಲಿಮ್ನೊಬ್ಬನು ಕೊಡುವಂಥದ್ದು, ಇಂತಹ ಘಟನೆಗಳು ಅಲ್ಲಲ್ಲಿ ನಡೀತಾ ಇವೆ. ಸೊ ಅದರಿಂದ ಭಾರತದ ಅಸ್ಮಿತೆ ಅನ್ನೋದು ಇದೆಯಲ್ಲ, ಮೂಲ ಶಕ್ತಿ ಇರುವುದಿಲ್ಲ. ಆದರೆ ಅದನ್ನು ನಾಶಪಡಿಸುವ ಯತ್ನವನ್ನು ಭಾಳ ಸ್ಪಷ್ಟವಾಗಿ ಇವರು ಮಾಡ್ತಿದ್ದಾರೆ. ಯಾಕಂದರೆ ಅವರಿಗೆ ಗುರಿ ಏನಿದೆ, ಹಿಂದೂ ಮುಸ್ಲಿಂ ಸೌಹಾರ್ದತೆ ಇದ್ದರೆ ಮಾತ್ರ ಈ ದೇಶ ಉಳಿಯುತ್ತೆ ಮತ್ತು ಅದೇ ಹಿಂದೂ ಧರ್ಮದ ಮೂಲ ದ್ರವ್ಯ ಅನ್ನೋದೇನಿದೆಯಲ್ಲ ಅದನ್ನು ನಾಶಪಡಿಸುವ ಮೂಲಕ ಮಾತ್ರ ಈ ಹುಸಿ ಹಿಂದೂವಾದಿಗಳು ವಿಜೃಂಭಿಸೋಕೆ ಸಾಧ್ಯ.
ಹಾಗಿದ್ದಾಗ ಮಾತ್ರ ಇವರ ರಾಜಕಾರಣ ನಡೆಯೋದಕ್ಕೆ ಸಾಧ್ಯ. ಧರ್ಮಕಾರಣ ಮತ್ತು ರಾಜಕಾರಣ ಏನಿದೆ ಇದರ ಮಿಕ್ಸ್ ಮೂಲಕ ಅವರು ಅಧಿಕಾರವನ್ನು ಹಿಡ್ಕೋಬೇಕು. ಅದು ಅಧಿಕಾರ ರಾಜಕಾರಣವಾಗಿ ಪರಿವರ್ತನೆ ಆಗೋದು ಅಂತ ಆ ಯತ್ನಗಳು ನಡೀತಿವೆ. ಆ ಯತ್ನ ಅಪಾಯದ ಹಂತಕ್ಕೆ ಹೋಗ್ತಾ ಇದೆ. ನನಗೆ ನೆನಪಾಗ್ತಾ ಇದು ಎರಡು ಸಾವಿರದ ಎರಡರಲ್ಲಿ ನೋಡಿದ ಗೋಧ್ರಾ ಇದು ಹಿಂಸಾಚಾರಗಳು ಅದೆಲ್ಲ ನನಗೆ ನೆನಪಾಗ್ತಾ ಇವೆ. ನನಗನ್ನಿಸೋದು ಈ ಕೊರೊನಾ ಹೋದ ಮೇಲೆ ಮತ್ತೆ ಈ ನೆಲದಲ್ಲಿ ಸೌಹಾರ್ದತೆಯನ್ನು ಹೇಗೆ ಮೂಡಿಸೋದು? ಒಳಗಡೆ ಬಿತ್ತಿರುವ ವಿಷ ಇದೆಯಲ್ಲ, ಅದು ಒಂದು ಕ್ಯಾನ್ಸರ್ ರೂಪದಲ್ಲಿ ಪೂರ್ಣ ಸಂಪೂರ್ಣವಾಗಿ ನಾಶಪಡಿಸ್ತಾ ಇದೆಯಲ್ಲ, ಮಾನವೀಯತೆಯನ್ನು ನಾಶಪಡಿಸ್ತಿದೆಯಲ್ಲ, ಸೌಹಾರ್ದತೆಯನ್ನು ನಾಶಪಡಿಸ್ತಿದೆಯಲ್ಲ, ಮನುಷ್ಯ ಪ್ರೀತಿಯನ್ನು ನಾಶಪಡಿಸ್ತಿದೆಯಲ್ಲ, ಅದು ನನ್ನನ್ನು ಬಹಳ ಗಾಢವಾಗಿ ಕಾಡ್ತಾ ಇರೋದು. ಇದನ್ನು ಹೋಗಲಾಡಿಸೋದು ಹೇಗೆ? ಈ ರೋಗಕ್ಕೆ ಕೋ ಕರೋನಾ ಅನ್ನುವ ರೋಗವನ್ನು ಹೋಗಲಾಡಿಸ್ಬಿಡ್ಬೋದು, ಆದರೆ ಮನುಷ್ಯ ದ್ವೇಷದ ಈ ಈ ಒಂದು ಕೋಮುದ್ವೇಷದ ಜ್ವಾಲಾಗ್ನಿ ಇದೆಯಲ್ಲ, ಅದನ್ನು ನಾಶಪಡಿಸೋದು ಹೇಗೆ ಅಂತ ನನಗೆ ಭಾಳ ಭಾಳ ಗಾಢವಾಗಿ ಕಾಡ್ತಾ ಇದೆ ಗೌಡ್ರೆ.
ನೀವು ಹೇಳಿದಾಗ ನನಗೆ ನೆನಪಾಯಿತು, ಸೋಷಿಯಲ್ ಮೀಡಿಯಾದಲ್ಲಿ ಗಮನಿಸಿದೆ, ಎರಡು ನಮ್ಮನ್ನು ಕಾಡ್ತಾ ಇರುವ ಬಹುದೊಡ್ಡ ಸಂಗತಿಗಳು, ಒಂದು ಕೊರೋನಾ, ಇನ್ನೊಂದು ಸ್ಟುಪಿಡಿಟಿ ಅಂತ. ಕೊರೋನಾನ ಹೇಗಾದರೂ ಹೋಗಲಾಡಿಸಬಹುದು, ಆದರೆ ಮನುಷ್ಯನೊಳಗಿನ ಸ್ಟುಪಿಡಿಟಿ ಇದೆಯಲ್ಲ, ಇದನ್ನ ಹೋಗಲಾಡಿಸುವುದು ಹೇಗೆ ಅಂತ.
ಅಲ್ಲ ಅಲ್ಲ ನನಗೆ ಗೌಡ್ರೆ, ಇದು ನನಗೆ ನನಗೆ ಇವರು ನೋಡಿದ ತಕ್ಷಣ ಅನಿಸೋದು, ಕರೋನಾಕ್ಕೆ ಜಾತಿ ಇಲ್ಲ, ಕರೋನಾಕ್ಕೆ ಧರ್ಮ ಇಲ್ಲ, ಯಾವ ಅಂಕೆನೂ ಇಲ್ಲದೆ ವಿಶ್ವವ್ಯಾಪಿ ಅದು, ವಿಶ್ವಂಭರ ಕರೋನಾ. ಇಂತಹ ಕರೋನಾ ಮನುಷ್ಯರನ್ನು ನೋಡದೆ ಅದು ಅದಕ್ಕೆ ರೂಪವೇ ಇಲ್ಲ ಅಲ್ವಾ, ಅದಕ್ಕೆ ಮಾತಾಡಕ್ಕೆ ಬರಲ್ಲ. ಅದು ನಮ್ಮನ್ನೆಲ್ಲ ನಾಶಪಡಿಸುವ ಸಂದರ್ಭದಲ್ಲಿ ನಮ್ಮೊಳಗಿನ ದ್ವೇಷವನ್ನು, ಕೋಮುವಾದವನ್ನು ನಾಶಪಡಿಸಬೇಕಾಗಿತ್ತು ಈ ಸ್ಥಿತಿ. ಆದರೆ ಅದು ನಾಶಪಡಿಸದೆ ಅದು ಮತ್ತೆ ಪ್ರಜ್ವಲಿಸುವ ಹಾಗೆ ಮಾಡ್ತಾ ಇರುವಂಥದ್ದು, ಇದನ್ನೇ ರಾಜಕಾರಣಕ್ಕಾಗಿ ಬಳಸ್ಕೊಳ್ತಾ ಇರುವಂಥದ್ದು, ಇದ್ರ ಬಗ್ಗೆ ಸಮಾಧಾನ ಪಡ್ತಾ ಇರುವಂಥದ್ದು. ನಾನು ಲಾಸ್ಟ್ ನಾಲ್ಕಾರು ದಿವಸದಿಂದ ಹೇಳಿದೆ, ಇಡೀ ಕೊಲ್ಲಿ ರಾಷ್ಟ್ರಗಳ ಭಾರತಕ್ಕೆ ಹೇಗೆ ವಿರುದ್ಧ ಬಿದ್ದಿವೆ ಅಂತ. ಕುವೈತ್ ರಾಜಮಂತರವರು ಹೇಳಿದ್ದು, ಯು ಎ ಇ ಇವರು ಹೇಳಿದ್ದು ಎಲ್ಲ ಗೊತ್ತಿದೆ. ಸೊ ಅದನ್ನು ಕೂಡ ಡಿಫೆಂಡ್ ಮಾಡ್ಕೊಳ್ಳುವಂಥ ಮೂರ್ಖರ ನಡುವೆ ಇದ್ದೀವಿ ನಾವು. ಈಗ ಇದರ ಹ್ಯಾಂಡಲ್ ಮಾಡೋದ್ರಲ್ಲಿ ಎಲ್ಲೋ ನಿಸ್ಸಹಾಯಕತೆ ಕಾಣುತ್ತೆ ಈ ಸರ್ಕಾರ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಅಂತಂದರೆ ಜನ ಏನಂತಾರೆ ಗೊತ್ತಾ, ಕಾಂಗ್ರೆಸ್ ಇದ್ರೆ ಇನ್ನೂ ನಾಶ ಆಗ್ತಿತ್ತು ಕೊಡ್ರಿ, ಮುಚ್ಚಿಕೊಂಡು ಇದೀರಯ್ಯ ನೀವೇನು ಮಾಡಿದ್ರಿ ಅಂತ ಬಿಟ್ರೆ ಕಾಂಗ್ರೆಸ್ ಇದ್ರೆ ಹಿಂಗಾಗ್ತಿತ್ತು, ಇನ್ನೇನೋ ಇದ್ರೆ ಚಂದ್ರಗುಪ್ತ ಮೌರ್ಯ ಇದ್ರೆ ಹಿಂಗಾಗ್ತಿತ್ತು ಅಲ್ವಾ, ಅಶೋಕ ಇದ್ರೆ ಹಿಂಗಾಗ್ತಿತ್ತು, ಕೃಷ್ಣದೇವರಾಯ ಇದ್ರೆ ಹುಚ್ಚು ಥರದ ಪರಭಾವ. ಈಗ ನೀವೇನು ಮಾಡ್ತಿದ್ದೀರಿ? ಇದರ ಬಗ್ಗೆ ಮಾತನಾಡದಾರದ ಸ್ಥಿತಿಯನ್ನು ತಲುಪಿದ್ದೇವೆ. ಎಲ್ಲಿ ನಾವು ದೇಶದ ಒಳಗಡೆನೂ ಮಾತನಾಡುವ ಸ್ಥಿತಿ ಇಲ್ಲ, ದೇಶದ ಹೊರಗಡೆ ಕೂಡ ಇಡೀ ಭಾರತದ ಇಮೇಜ್ ನಾಶ ಆಗೋಗ್ಬಿಟ್ಟಿದೆ. ಒಂದು ಆರ್ಥಿಕತೆಯ ನಾಶ, ಇನ್ನೊಂದು ಬೌದ್ಧಿಕತೆಯ ನಾಶ.
ಅಲ್ವಾ? ಮತ್ತೊಂದು ವಿಶ್ವದ ಯಾರೇ ಭಾರತ ಅನ್ನೋದಿದೆಯಲ್ಲ, ಬ ವಿಶ್ವಕ್ಕೆ ನಂಬರ್ ಒನ್ ಅನ್ನೋದು ಇದು ಕ್ಲೇಮ್ ಮಾಡ್ಕೊತಿದ್ವಲ್ಲ, ಅದು ನಾಶ. ನಮ್ಮನ್ನು ಯಾರೂ ಗೌರವದಿಂದ ನೋಡದಿರುವಂಥ ಸ್ಥಿತಿ. ಇತ್ತೀಚೆಗೆ ಬಂದ ವರದಿಯ ಪ್ರಕಾರ ಪತ್ರಿಕಾ ಸ್ವಾತಂತ್ರ್ಯಕ್ಕೆ ಸಂಬಂಧ ನಾವು ಇನ್ನೂರು ನೂರ ಎಂಬತ್ತು ದೇಶಗಳಲ್ಲಿ ನಾವು ನೂರ ಮೂವತ್ತೈದನೇ ದೇಶದಲ್ಲಿದ್ದೀವಿ. ನಮ್ಮ ಅಕ್ಕಪಕ್ಕದಲ್ಲಿರೋ ದೇಶಗಳೆಲ್ಲ ಪತ್ರಿಕಾ ಸ್ವಾತಂತ್ರ್ಯ ಜನತಂತ್ರದಲ್ಲಿ ನಮ್ಮ ಮೇಲಿವೆ, ಆ ಸ್ಥಿತಿಲಿದ್ದೀವಿ. ಆದರೂ ನಮ್ಮ ಮಾನ ಮರ್ಯಾದೆ ಇಲ್ಲ, ಇಲ್ಲವೇ ಇಲ್ಲ, ಬಿಟ್ಬಿಟ್ಟಿದ್ದೀವಿ, ಸುಮ್ಮನೆ ಹೊಡೆತಾ ಕೂತ್ಕೋತೀವಿ. ಈಗ ನಿಮ್ಗೆ ಗೊತ್ತಿರ್ಬೇಕು, ಮನೆ ಮನೆ ಹೋಗ್ಬಿಟ್ಟು ಗಂಗಾ ನದಿ ನೀರಿನಲ್ಲಿ ಕೊರೋನಾ ಸಾಯುವುದು ಇದಿದೆ, ಚೆಕ್ ಮಾಡಿ ಇದು ಮಾಡಿ ಅಂತ ಹೇಳ್ತಾರೆ. ಹುಚ್ಚುತನದ ಬಾವು ಬೈದರು, ಬಾಯಿ ಮುಚ್ಚಿದ್ರು, ಗೊತ್ತಿದೆ. ಇಲ್ಲಿ ಕೂತ್ಕೊಂಡು ಗಂಗಾ ನದಿಯ ನೀರಿನಲ್ಲಿದೆ, ಯಮುನೆಯಲ್ಲಿದೆ, ಕಾವೇರಿ ನೀರಪ್ಪ, ನೀರಿಗೆ ಶಕ್ತಿ ಇದೆ, ಬೇರೆ ಪ್ರಶ್ನೆ. ಅದಕ್ಕೂ ಕೊರೋನಾ ಹೊರಟೋಗ್ಬಿಡುತ್ತೆ, ಗಂಜಳ ಹಚ್ಕೊಂಡ್ರೆ ಹೋಗುತ್ತೆ, ಸಗಣಿ ಹಚ್ಕೊಂಡ್ರೆ ಹೋಗುತ್ತೆ, ಹೇಳ್ ತಿಂದ್ರೆ ಹೋಗುತ್ತೆ. ಥೂ, ನಾಲಾಯಕ್ ಜನರ ಸ ಇದು ಇದು ವೈಜ್ಞಾನಿಕ ಮನಸ್ಥಿತಿಯಲ್ಲಿ ನನಗೆ ಸುಳ್ಳು ಹೇಳ್ಕೊಬಿಟ್ಟು ಅವ್ರನ್ನ ಬೈಕೊಂಡು ಓಡಾಡ. That is a situation.
ನಿಜ. ಇಡೀ ವಿಶ್ವದ ಆರ್ಥಿಕತೆಯೇ ಸಂಪೂರ್ಣ ಕುಸಿದು ಬಿದ್ದಿರುವಂಥ ಸನ್ನಿವೇಶ ಇದು. ನಮ್ಮ ದೇಶದ ಮಾತ್ರ ಅಲ್ಲ, ಇಡೀ ದೇಶದ್ದು. ಇದನ್ನು ಸುಧಾರಿಸೋಕೆ ಇನ್ನೆಷ್ಟು ಕಾಲ ಬೇಕು? ಅಂಥದ್ರಲ್ಲಿ ಇವರಿಗೆ ಧರ್ಮ ದೊಡ್ಡದಾಗಿ ಕಾಣಿಸುತ್ತೆ. ಧರ್ಮದ ಹೆಸರಿನಲ್ಲಿ ಸಮಾಜವನ್ನು ಒಡೆಯುವ ಕೆಲಸಕ್ಕೆ ದಲ್ಲೆಯವರು ಮಗ್ನರಾಗಿದ್ದಾರೆ ಅಂದರೆ ಇದು ನಿಜವಾಗಿಯೂ ಇದು ಒಂಥರ ತುಂಬ ಅಸಹ್ಯಕರ ಸನ್ನಿವೇಶ ಅಂತ ಅನ್ಸುತ್ತೆ.
ಅನುಮಾನನೇ ಇಲ್ಲ. ಮನುಷ್ಯತ್ವದ ಬಗ್ಗೆ ಗೌರವ ಇಟ್ಟುಕೊಳ್ಳಬೇಕಾದ ಸಮಾಜದಲ್ಲಿ ಇಂತಹ ಒಂದು ಸ್ಥಿತಿ ನಿರ್ಮಾಣ ಆದಾಗಲೂ ನಮಗೆ ಮಾನವೀಯತೆ ಅನ್ನೋದು ಒಳಗಡೆ ಚಿಗುರಲ್ಲ ಅಂತ. ನಾವು ದ್ವೇಷದ ರಾಜಕಾರಣದಲ್ಲಿ, ರಕ್ತದ ರಾಜಕಾರಣದಲ್ಲಿ, ಹಿಂಸೆಯ ರಾಜಕಾರಣದಲ್ಲಿ ನಾವು ಮುಳುಗಿ ಹೋಗಿದ್ದೇವೆ ಅನ್ನೋದನ್ನು ನಾವು ಯೋಚನೆ ಮಾಡಬೇಕಾಗಿದೆ ಅಂತ ನನಗೆ ಅನಿಸುತ್ತೆ.
ಕೊರೋನಾ ತಂದಿಟ್ಟಿರುವ ಈ ಒಂದು ಆತಂಕಕಾರಿ ಸನ್ನಿವೇಶ ಮತ್ತು ಅದಕ್ಕೆ ನಮ್ಮಲ್ಲಿನ ದುಷ್ಟ ಮನಸ್ಸುಗಳು ಕೊಡ್ತಿರುವ ಇನ್ನಷ್ಟು ಕೊಡುಗೆ, ಇದೆಲ್ಲದರ ಮಧ್ಯದಲ್ಲಿ ನಾವು ಮತ್ತೆ ಒಂದು ಮರು ನಿರ್ಮಾಣ, ಬದುಕನ್ನು ಕಟ್ಟಿಕೊಳ್ಳುವ ಕೆಲಸ ಅಂತೂ ಆಗಲೇಬೇಕಾಗಿದೆ. ಸರ್ಕಾರಗಳು ಎಷ್ಟೇ ಬೇಜವಾಬ್ದಾರಿಯಿಂದ ಇದ್ದರೂ ಮತ್ತೆ ಒಂದು ಹೊಸ ದಾರಿಯನ್ನು, ಬದುಕುವ ದಾರಿಯನ್ನು, ಬದುಕನ್ನು ಕಟ್ಟಿಕೊಳ್ಳುವ ದಾರಿಯನ್ನು ಹುಡುಕೋಬೇಕಾಗಿದೆ. ಇಲ್ಲಿ ನಮಗೆ ಮುಂದೆ ಕಾಣಿಸ್ತಿರುವಂಥದ್ದು ಏನು?
ಮುಂದೆ ಒಂದು ದೊಡ್ಡ ಕಂದಕ ಕಾಣುತ್ತೆ ನನಗೆ, ಒಂದು ಕಗ್ಗತ್ತಲು ಇದೆ. ಯಾಕಂದರೆ ಆರ್ಥಿಕವಾಗಿ ನಾವೇನು ಕುಸಿದಿದ್ದೀವಿ, ಮತ್ತೆ ಸರಿಯಾಗೋದಕ್ಕೆ ಎಷ್ಟು ವರ್ಷ ಬೇಕಾಗುತ್ತಿಲ್ಲ. ನಾವೊಂದು ಹತ್ತಿಪ್ಪತ್ತು ವರ್ಷಗಳಷ್ಟು ಹಿಂದಕ್ಕೆ ಹೊರಟೋಗ್ಬಿಟ್ಟಿದ್ದೀವಿ, ಆರ್ಥಿಕವಾಗಿ ಕುಸಿದು ಹೋಗ್ಬಿಟ್ಟಿದ್ದೀವಿ. ಜನರ ಕೈಯಲ್ಲಿ ದುಡ್ಡಿಲ್ಲ, ಜನ ದಿವಾಳಿಯ ಅಂಚಿನಲ್ಲಿದ್ದಾರೆ, ಉದ್ಯೋಗಗಳು ಏನು ನಾಶವಾಗಿವೆ, ನಿರುದ್ಯೋಗ ಇನ್ನಷ್ಟು ತಾಂಡವಾಡ್ತಾ ಇವೆ, ಆಡುತ್ತೆ, ಕೈಗಾರಿಕೆಗಳು ಮುಳುಗಿ ಹೋಗ್ತವೆ, ಸಣ್ಣ ಪುಟ್ಟ ಕೈಗಾರಿಕೆಗಳು ಮತ್ತೆ ಪುನಶ್ಚೇತನಗೊಳ್ಳಬೇಕು. ಈವನ್ ದೊಡ್ಡ ಕೈಗಾರಿಕೆಗಳು, ದೊಡ್ಡ ದೊಡ್ಡ ಉದ್ಯಮಿಗಳು ಕೂಡ ಲಕ್ಷಾಂತರ ಕೋಟಿಯನ್ನು ಕಳೆದುಕೊಂಡು ಲಕ್ಷ ಕೋಟ್ಯಾಧೀಶ್ವರಗಳೆಲ್ಲ ಮುಳುಗ್ತಾ ಇದ್ದಾರೆ. ಈ ಸಿಚುವೇಶನ್ನು ಹೇಗೆ ಬದಲಾಗುತ್ತೆ ಅಂತ ನಾನು ತಕ್ಷಣ ಹೇಳೋದು ಕಷ್ಟ ಗೌಡ್ರು. ಯಾರಿನೇ ವೆರಿ ಇದ್ರ ಸಿಚುವೇಶನ್. ಇನ್ನು ಕೊರೋನಾ ನಂತರದ ಸ್ಥಿತಿ ಅಂತಂದರೆ minimum it may take another six seven months ಒಂದು ನಾರ್ಮಲ್ ಒಂದು ಸ್ಥಿತಿಗೆ ಬರೋದಕ್ಕೆ. ಸಿಕ್ಸ್ ಸೆವೆನ್ ಮಂತ್ ನಂತರ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ ನನಗೆ. ಅದು ಎಲ್ಲದಕ್ಕಿಂತ ಅನ್ನಿಸುವುದು ಇಂಥ ಒಂದು ಮಹಾ ರೋಗ ಏನಿದೆ ಇದು ಕೂಡ ಮನುಷ್ಯನನ್ನು ಇನ್ನಷ್ಟು ಕ್ರೂರಿಯನ್ನಾಗಿ, ಇನ್ನಷ್ಟು ಕೋಮುವಾದಿಯನ್ನಾಗಿ, ಇನ್ನೊಂದು ಆತಂಕವಾದಿಯನ್ನಾಗಿ ರೂಪಿಸೋದು ಇದೆಯಲ್ಲ, ಇದು ಯಾವಾಗ ಸರಿ ಆಗುತ್ತೆ ಅನ್ನೋದು ಗೊತ್ತಿಲ್ಲ ನಮಗೆ. ನಾವು ಕಾಯ್ತಾನೆ ಇರಬೇಕು ಅಂತ ನನಗೆ ಅನಿಸುತ್ತೆ.
ಈ ಸನ್ನಿವೇಶ ಹೇಗೆ ಅಂದರೆ ಒಂಥರ ಯುದ್ಧದ ಸನ್ನಿವೇಶದ ಥರ ಕಾಣಿಸ್ತಾ ಇದೆ. ಇಂಥ ಯುದ್ಧದ ಸನ್ನಿವೇಶದಲ್ಲಿ ಅಂದರೆ ಸಾವಿರ ಎಷ್ಟೋ ಲಕ್ಷಾಂತರ ಕೋಟ್ಯಾಂತರ ಜನ ಹಸಿವಿನಿಂದ ಸಾಯ್ತಾ ಇರುವಂಥದ್ದು, ಅದರ ಬಗ್ಗೆ ಯಾರು ಗಮನ ಕೊಡದೇ ಇರುವಂಥದ್ದು, ಇಂಥ ಸಂದರ್ಭದಲ್ಲಿ ಯುದ್ಧದ ಸನ್ನಿವೇಶವೇ ಯುದ್ಧಾನಂತರ ಯುದ್ಧದ ನಂತರದ ಸನ್ನಿವೇಶವೇ ನಿರ್ಮಾಣವಾಗಿರುವ ಕಾಲಘಟ್ಟದಲ್ಲಿ ಮನುಷ್ಯ ಮತ್ತೊಂದು ಯುದ್ಧ ಸಾರುವಂಥದ್ದು, ತನ್ನದೇ ಜನಗಳ ತನ್ನದೇ ಮನುಷ್ಯರ ವಿರುದ್ಧ ಯುದ್ಧ ಮಾಡೋಕ್ಕೆ. ಈಗ ಬೇರೆ ಯಾರೋ ಬಂದು ನಮ್ಮ ಮೇಲೆ ಇದು ಮಾಡೋದು ಬೇರೆ, ಆದರೆ ಮನುಷ್ಯನೇ ಮನುಷ್ಯನ ವಿರುದ್ಧ ನಿಲ್ಲುವ ಸ್ಥಿತಿ ತುಂಬ ಅಪಾಯಕಾರಿ ಮತ್ತು ಹೀಗಾಗಬಾರದಂಥದ್ದು.
ಎಸ್, ಕೊನೆಯ ಮಾತು ಹೇಳ್ಬಿಡ್ತೇನೆ ಅನ್ಸುತ್ತೆ. ಒಂದು, ಈಗ ಯುದ್ಧ ಅನ್ನುವುದು ನಮ್ಮ ಒಳಗಡೆ ನಡಿಬೇಕಾಗಿದೆ. ಯುದ್ಧ ಅನ್ನುವುದು ಒಳಿತು ಮತ್ತು ಕೆಡುಕಿನ ನಡುವಿನ ಯುದ್ಧ ನಡಬೇಕಾಗಿದೆ. ಯುದ್ಧ ಅನ್ನುವುದು ಧರ್ಮ ಮತ್ತು ಅಧರ್ಮದ ನಡುವಿನ ಯುದ್ಧ ಆಗಬೇಕಾಗತ್ತೆ ಆಗಬೇಕಾಗಿದೆ. ಯುದ್ಧ ಅನ್ನುವುದು ಹಿಂಸೆ ಮತ್ತು ಶಾಂತಿಯ ನಡುವಿನ ಯುದ್ಧ ಆಗಬೇಕಾಗ್ತಾ ಇದೆ. ಸೊ ಅದಾದರೆ ಮಾತ್ರ ಈ ಸಮಾಜ ಉಳಿಯುತ್ತೆ, ಇಲ್ಲದ್ರೆ ಸಮಾಜ ನಾಶ ಆಗುತ್ತೆ. ಯಾಕೆಂದರೆ ವಿಶ್ವದಲ್ಲಿ ಯಾವತ್ತೂ ಕೂಡ ಕೋಮುವಾದ, ಹಿಂಸೆ ಏನಿವೆ ಇವು ಯಾವ ನಾಗರಿಕತೆಯನ್ನು ಉಳಿಸಿಲ್ಲ. ಈ ನಾಗರಿಕತೆಯೂ ನಾಶದ ಅಂಚಿಗೆ ಬರುತ್ತೆ ಅಂತ ಮಾತ್ರ ಹೇಳ್ಬೋದೇನು.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದ. ಧನ್ಯವಾದ. ಯಾಸ್ ಪ್ರಿಯ ವೀಕ್ಷಕರ, ಮತ್ತೆ ಬರ್ತೀವಿ. ಭಾಳ ದಿನ ಆಗಿತ್ತು ನಾನು ಗೌಡ್ರ ಜೊತೆ ಮಾತಾಡೇ ಇರಲಿಲ್ಲ. ಎಸ್, ಬೇರೆ ಬೇರೆ ಕೊರೋನಾ ಇತ್ತು, ಇನ್ನೊಂದಿತ್ತು, ಮತ್ತೊಂದಿತ್ತು, ಮತ್ತೆ ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದ್ದೀವಿ. ಮಾತನಾಡ್ತಾನೆ ಇರ್ತೀವಿ, ಹೇಳ್ತಾನೆ ಇರ್ತೀವಿ. ನಮ್ಮ ಮಾತುಗಳು ನಿಮ್ಗೆ ಇಷ್ಟ ಆದರೆ ಸಂತೋಷ, ಇಷ್ಟ ಆಗಿದ್ದರೂ ಬೇಸರ ಇಲ್ಲ. Anyway, thank you very much.